ನಾಗಭೂಷಣ ತಾನು ನಗುತ್ತಾ ಗೌರಿಯ ಕರೆದು, ಹೋಗಿ ಬಂದ್ಯವ್ವ ನಿಮ್ಮ ತವರು ಮನೆಗೆ, ಈಗೇನು ಕೊಟ್ಟರು ಇನ್ನೇನು ಕೊಡುವರು, ಬ್ಯಾಗದಲ್ಲಿ ಕೇಳಿದ ಹರನು ತಾನು. ಅಂದ ಮಾತಿಗೆ ಗೌರಿ ಒಂದು ಮಾತನಾಡಿದಳು, ಬಂಧು ಬಳಗವು ಎಲ್ಲ ಸುಖದಲ್ಲಿಹರು. ತಂದೆ ಗಿರಿರಾಯ ಬಹಳ ಮುದುಕನು, ಬಡವ ತಾನಿನ್ನೇನು ಕೊಡುವನು ನಮಗೆ ಎಂದಳು. ಐದೇರು ಸಣ್ಣಕ್ಕಿ ಐದೇರು ಅರಿಶಿನ, ಐದೇರು ಕುಂಕುಮ ಐದೇರು ಹೂವಿನ ಹಚ್ಚೇವನಿತ್ತರು. ಐದೇರು ಕಡಲೆ ಮತ್ತೈದು ಸೇರು ಕೊಳಗಾದ ಮೆಣಸು 100 ಸೇರು ನಿತ್ತರು. ನಮ್ಮೂರ ಬಡವರು ಇನ್ನೇನಿವರು ಎಂದಳು. ನಾಗಭೂಷಣ ತಾನು ನಗುತ್ತಾ ಗೌರಿಯ ಕರೆದು, ಹೋಗಿ ಬಂದ್ಯವ್ವ ನಿಮ್ಮ ತವರು ಮನೆಗೆ, ಈಗೇನು ಕೊಟ್ಟರು ಇನ್ನೇನು ಕೊಡುವರು, ಬ್ಯಾಗದಲ್ಲಿ ಕೇಳಿದ ಹರನು ತಾನು. ಕರೆವ ಹಸುಗಳು 8, ಕಾಲಾಳು 100 ಜನ, ಕರೆವ ಎಮ್ಮೆಗಳುಂಟು ಅದರ ಕರುಗಳುಂಟು. ಕರೆದು ಕಾಸಿ ಕೊಡುವ ದಾದಿಯರ ನಿತ್ತರು, ನಮ್ಮೂರ ಬಡವರಿನ್ನೇನಿವರು. 5 ಪಟ್ಟೆಯ ಸೀರೆ, 5 ಹೂವಿನ ಸೀರೆ, 5 ಸಕಲಾತಿ ಮತ್ತೈದು ಶಾಲು, 5 ರತ್ನ ಕಂಬಳಿ ಹೂವಿನ ಹಚ್ಚೇಡು ನಿತ್ತರು, ನಮ್ಮೂರ ಬಡವರಿನ್ನೇನಿವರೆಂದಳು. ಅಲ್ಪ ಸ್ವಲ್ಪದಲ್ಲೊಂದು ಕೊಪ್ಪರಿಗೆ ಹಣವಿತ್ತು, 70 ಕುದುರೆಗಳಿತ್ತು ಒಪ್ಪದಲ್ಲಿ ಬಳಸೆಂದರು. ಹೊನ್ನ ಕಳಸವನಿತ್ತರು ನಮ್ಮೂರ ಬಡವರು, ಇನ್ನೇ ನೀವರಿನ್ನೇ ನೀವರೆಂದಳು. ಅಚ್ಚರಿಯ ಮಗಳೆಂದು ಅಷ್ಟು ನಿನಗಿತ್ತರು, ಇಷ್ಟಾದರೂ ನನಗೆ ಕೊಡಲಿಲ್ಲವೋ. ಅಚ್ಚರಿಯ ಮಗಳೆಂದು ಅಷ್ಟು ನಿನಗಿತ್ತರು, ಇಷ್ಟಾದರೂ ನನಗೆ ಕೊಡಲಿಲ್ಲವೋ ಎಂದನು ಶಿವ. ಎಲ್ಲ ನನಗಿತ್ತರೂ ನನ್ನೇ ನಿಮಗಿತ್ತರು, ಸೃಷ್ಟಿಗೊಡೆಯನೇ ಕೇಳೆಂದಳರಸಿ. ಎಲ್ಲ ನನಗಿತ್ತರು ನನ್ನೇ ನಿಮಗಿತ್ತರು, ಸೃಷ್ಟಿಗೊಡೆಯನೇ ಕೇಳೆಂದಳರಸಿ. ಜಯಮಂಗಳಂ ನಿತ್ಯ ಶುಭಮಂಗಳಂ, ಜಯಮಂಗಳಂ ನಿತ್ಯ ಶುಭಮಂಗಳಂ, ಜಯಮಂಗಳಂ ನಿತ್ಯ ಶುಭಮಂಗಳಂ.